ಬೆಂಗಳೂರಲ್ಲಿ ಭೂಗಳ್ಳರ ಎಲ್ಲ ತಿಳಿದು ಏನೂ ತಿಳಿಯದಂತೆ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಬೆಂಗಳೂರು ನಗರದ 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಭೂಮಿಯನ್ನ ಉಪಯೋಗಿಸಿಕೊಂಡು ತಮ್ಮ ಖಾಸಗಿ ವ್ಯವಹಾರಗಳನ್ನ ಕೆಲವು ಭೂಗಳ್ಳರು ನಡೆಸುತ್ತಿದ್ದಾರೆ. ನಗರದ ಸುತ್ತಮುತ್ತ ಸುಮಾರು 72,000 ಎಕರೆ ಭೂಮಿ ಒತ್ತುವರಿಯಾಗಿದೆ. ಸಾವಿರಾರು ಎಕರೆ ಭೂಮಿಯನ್ನ ಕೆಲವರು ಸ್ವಾಧೀನಪಡಿಸಿಕೊಂಡಿದ್ದಾರೆ. ನಗರದ ಸುತ್ತಮುತ್ತ ಭೂಮಿಯ ಬೆಲೆ ಬಹಳಷ್ಟಿದೆ. ಕೆಲವರು ವಾಣಿಜ್ಯ ಉದ್ದೇಶಗಳಿಗೆ ಮತ್ತು ವೈಯಕ್ತಿಕ ಲಾಭಕ್ಕಾಗಿ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಕೃಷ್ಣ ಬೈರೇಗೌಡರು ಆರೋಪಿಸಿದ್ದಾರೆ. ಆದರೆ ಚನ್ನನಾಯಕನಪಾಳ್ಯ ಸರ್ವೆ ನಂಬರ್ 103 32 ಕುಂಟೆ ಜಾಗವನ್ನ ಸ್ವಾಧೀನಪಡಿಸಿಕೊಂಡು ತಮ್ಮ ಸ್ವಂತ ಬಳಕೆಗೆ ಬಳಸುತ್ತಿರುವ ಗಂಗರಾಜು ಎಂಬ ವ್ಯಕ್ತಿಯ ಮೇಲೆ ಅಧಿಕಾರಿಗಳು ಯಾವ ರೀತಿಯ ಕ್ರಮ ಕೈಗೊಳ್ಳದೇ ಇರೋದು ವಿಪರ್ಯಾಸವೇ ಸರಿ. ಎಷ್ಟೋ ಬಾರಿ ಈ ವ್ಯಕ್ತಿಯ ಮೇಲೆ ದೂರು ದಾಖಲಾಗಿದ್ರೂ ಅವರ ಮೇಲೆ ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಮಾತ್ರ ಮುಂದಾಗ್ತಾ ಇಲ್ಲ. ಇಷ್ಟೇ ಅಲ್ಲ, ತಾವು ಮಾಡಿದ ಅನಾಚಾರವನ್ನ ಸಾರ್ವಜನಿಕರ ಮುಂದೆ ಬಿಚ್ಚಿಟ್ಟ Magadi Chirate Kannada News ಸುದ್ದಿ ವಾಹಿನಿಯ ಮೇಲೆ ಮಹಾಶಯ ದೂರನ್ನ ಕೂಡ ದಾಖಲಿಸಿದ್ದ ಎನ್ನಲಾಗಿದೆ. ಆದರೆ ಈ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿ ಮಾಡಿದ್ರೂ ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರರು ಯಾವುದೇ ರೀತಿಯ ಕ್ರಮವನ್ನ ಇಲ್ಲಿವರೆಗೂ ಕೈಗೊಂಡಿಲ್ಲ. ಕೃಷ್ಣ ಬೈರೇಗೌಡರು ಕೂಡ ಈ ಬಗ್ಗೆ ಎಲ್ಲಿಯೂ ಮಾತನಾಡಿಲ್ಲ. ಬೇರೆ ಎಲ್ಲ ಅನ್ಯಾಯದ ಬಗ್ಗೆ ಮಾತನಾಡುವ ಅವರು ಈ ಗಂಗರಾಜು ಬಗ್ಗೆ ಏಕೆ ಮಾತನಾಡ್ತಾ ಇಲ್ಲ ಎಂಬುದು ಅನುಮಾನಕ್ಕೆ ಕಾರಣವಾಗಿದೆ. ಇದರಲ್ಲಿ ಇವರಿಗೆ ಎಷ್ಟು ಕಮಿಷನ್ ಸಿಗುತ್ತೋ ಗೊತ್ತಿಲ್ಲ. ಎಲ್ಲರೂ ಇಲ್ಲಿ ಆಚಾರ ಹೇಳೋರೆ, ಆದ್ರೆ ಮಾಡೋದು ಮಾತ್ರ ಅನಾಚಾರದ ಕೆಲಸ ಎಂಬಂತಾಗಿದೆ. ಇನ್ನಾದ್ರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದೇ ಇದ್ರೆ ಸರ್ಕಾರದ ಜಾಗವೆಲ್ಲ ಕಂಡೋರ ಪಾಲಾಗೋದಂತೂ ಗ್ಯಾರಂಟಿ. ಈ ತರಹದ ಸಣ್ಣ ಪುಟ್ಟ ರೌಡಿಗಳಂತೆ ವರ್ತಿಸುವ ಗಂಗರಾಜು ಮೇಲೆ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕ್ತಿರುವಂತಹ ಅಧಿಕಾರಿಗಳು, ಇನ್ನು ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಇಂಥ ವ್ಯವಹಾರಗಳನ್ನ ಮಾಡ್ತಿದ್ದಾರೆ. ಅವರ ಮೇಲೆ ಕ್ರಮ ಕೈಗೊಳ್ಳುವ ಧೈರ್ಯ ಮಾಡ್ತಾರಾ ಅನ್ನೋದೇ ತಿಳಿಯದಂತ.
Raju Magadi Chirate Kannada News 24/7, Bengaluru.